ಇನ್ನು ರಾಜ್ಯದಲ್ಲಿ 13 ಲಕ್ಷ ಅನರ್ಹ ಕಾರ್ಡ್ಗಳಿವೆ ಅಂತ ಉಡುಪಿಯಲ್ಲಿ ಸಚಿವ KH Muniyappa ಹೇಳಿಕೆ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರ ಹೊಸ ಸಮೀಕ್ಷೆಯನ್ನ ಮಾಡಿದೆ. ರಾಜ್ಯದಲ್ಲಿ 13 ಲಕ್ಷ ಅನರ್ಹ ಕಾರ್ಡ್ಗಳಿವೆ. ಇದು ಉಡುಪಿಯಲ್ಲಿ ಸಚಿವ KH Muniyappa ಕೊಟ್ಟಿರುವಂತಹ ಹೇಳಿಕೆ. ಕೇಂದ್ರ ಸರ್ಕಾರ ಹೊಸ ಸಮೀಕ್ಷೆಯನ್ನ ಮಾಡಿದೆ. 7,70,000 ಅನರ್ಹ ಕಾರ್ಡ್ಗಳಿವೆ. ನಾವೇ 13 ಲಕ್ಷ ಕಾರ್ಡ್ಗಳಿವೆ ಅಂತ ಹೇಳಿದ್ದೇವೆ ಅಂತ ತಿಳಿಸಿದರು.
ಇತ್ತೀಚೆಗೆ ಹೊಸ ಸರ್ವೆ ಕೇಂದ್ರ ಸರ್ಕಾರ ಮಾಡಿದೆ. 7,70,000 ಅವರು ಅನರ್ಹರಿದ್ದಾರೆ, BPLಲ್ಲಿರೋರು, ಇವರನ್ನ APLಗೆ ಶಿಫ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ನಾವೇ ಅಸೆಸ್ ಮಾಡಿರೋದು 13 ಲಕ್ಷ ಇದೆ. 6.5 ಕೋಟಿ ಜನದಲ್ಲಿ 4.5 ಕೋಟಿ ಜನ ಈ ಕರ್ನಾಟಕ ರಾಜ್ಯದಲ್ಲಿ BPL ಒಳಗಡೆ ಇದ್ದಾರೆ.
ಇನ್ನು ಅನರ್ಹರು ಖುದ್ದಾಗಿ ಕಾರ್ಡ್ ಬಿಡುವಂತೆ ಮನವಿ. BPL ಅನ್ನ ನೀವೇ ಸ್ವಯಂ ಪ್ರೇರಿತರಾಗಿ ಕ್ಯಾನ್ಸಲ್ ಮಾಡಿಸ್ಕೋಬೇಕು. BPL ತ್ಯಜಿಸಲು ನೀವೇ ಮುಂದಾಗಬೇಕು. ಅನರ್ಹ BPL ಕಾರ್ಡ್ದಾರರು ದಯವಿಟ್ಟು APLಗೆ ಶಿಫ್ಟ್ ಆಗಿ, ಸ್ವಯಂ ಪ್ರೇರಿತರಾಗಿ ನೀವು APLಗೆ ಬಂದರೆ ಸ್ವಾಗತ. APLಗೆ ಶಿಫ್ಟ್ ಆದರೆ ಅರ್ಹರಿಗೆ BPL ಅನ್ನು ಕೊಡ್ಬೋದು ಅಂತ ಹೇಳಿದ್ದಾರೆ.
ನಾನು ಇನ್ನೂ ಒಂದು ಅಪೀಲ್ ಮಾಡ್ತೀನಿ, ಯಾರು ಅನರ್ಹರಿದ್ದೀರಿ ತಾವು BPLನಲ್ಲಿರೋರಿಗೆ ಅವಕಾಶ ಮಾಡಿಕೊಟ್ಟಾಗ್ತದೆ. ಸುಮಾರು 2 ವರ್ಷದಿಂದ ಕಾಯ್ತಾ ಇದ್ದಾರೆ. ತಾವು ವಾಲಂಟಿಯರಾಗಿ APLಗೆ ಬಂದರೆ ನಿಮಗೆ ಸ್ವಾಗತ ಮಾಡ್ತೀವಿ, ನೀವು ಉಪಯೋಗಿಸೋದಿಲ್ಲ. ಮತ್ತು ಯಾರು ಅರ್ಹರಿದ್ದಾರೆ ಅವರು 2 ವರ್ಷದಿಂದ ಕಾಯ್ತಾರೆ. ಈ ಕೆಲಸವನ್ನು ಮಾಡಬೇಕು ಅಂತೇಳಿ ಅವ್ರಿಗೊಂದು ವಿಶೇಷ ಮನವಿ ಮಾಡ್ತೀವಿ. ಅವರನ್ನು ನಾವು ತೆಗೆಯೋದಿಲ್ಲ.
ಇನ್ನು ಸ್ವಂತ ವಾಹನ ಇದ್ದವರಿಗೆ BPL ಬೇಕಾಗಿಲ್ಲ, ಸ್ವಂತ ವಾಹನ ಇದ್ದವರಿಗೆ BPL ಅಕ್ಕಿ ಬೇಕಿಲ್ಲ ಅಂತ ಸಚಿವ ಮುನಿಯಪ್ಪ ಹೇಳಿದ್ದಾರೆ. 7ರಿಂದ 7.5 ಎಕರೆ ಜಮೀನು ಇದ್ದವರಿಗೆ BPL card ಬೇಕಿಲ್ಲ. ಅನರ್ಹರನ್ನ ಪತ್ತೆಗೆ ನಾವು ಜವಾಬ್ದಾರಿಯುತವಾಗಿ ಮಾರ್ಗಸೂಚಿ ಮಾಡಿದ್ದೇವೆ ಅಂತ ಹೇಳಿದ್ದಾರೆ.
ಟ್ಯಾಕ್ಸ್ ಕಟ್ಟಿದ್ದಾರೆ, ಅವರ ವಹಿವಾಟಿನಲ್ಲಿ ಟ್ಯಾಕ್ಸ್ ಕಟ್ಟಿರೋದಕ್ಕೆ ಹಾಕಲೇಬೇಕಾಗ್ತದೆ. ವೆಹಿಕಲ್ ಸ್ವಂತ ಇರೋರಿಗೆ ಬಿಲೋ ಪಾವರ್ಟಿ ಲೈನ್ ಅಕ್ಕಿ ಬೇಕಾಗಲ್ಲ. 7 ಎಕರೆ 7.5 ಎಕರೆ ಜಮೀನು ಇರೋರಿಗೆ ಇದು ಅವಶ್ಯಕತೆ ಇರೋಲ್ಲ. ಇದು ಭಾಳ ಜವಾಬ್ದಾರಿಯಾಗಿ ಗೈಡ್ಲೈನ್ಸ್ ಮಾಡಿದ್ದೀವಿ. ಆ ಒಳಗಡೆ ಬರೋರ್ನ ಮಾತ್ರ ನಾವು APLಗೆ ಶಿಫ್ಟ್ ಮಾಡ್ತೀವಿ, ಮಿಕ್ಕ ಯಾರನ್ನೂ ಕೂಡ ಶಿಫ್ಟ್ ಮಾಡೋದಿಲ್ಲ.
ಇನ್ನು ಸ್ವಂತ ಮನೆ ಕಟ್ಟೋರಿಗೆ BPL card ಅವಶ್ಯಕತೆ ಇಲ್ಲ. ಸ್ವಂತ ಮನೆ ಕಟ್ಟಲು ಕಡಿಮೆ ಅಂದರೂ 5ರಿಂದ 10 ಲಕ್ಷ ಬೇಕೇ ಬೇಕು. 5 ಲಕ್ಷ ಹೂಡಿಕೆ ಮಾಡೋರು ಆರ್ಥಿಕವಾಗಿ ಚೆನ್ನಾಗಿರ್ತಾರೆ. ಕೂಲಿ ಕಾರ್ಮಿಕರಿಗೆ ಭೂಹರಿತ ಯಾರು ಭೂಮಿ ಇಲ್ಲ ಅವರಿಗೆ, ಸೊ ಅವರಿಗೆ BPL card ಕೊಡಬೇಕು, ಕೂಲಿ ಕಾರ್ಮಿಕರಿಗೆ ಭೂಮಿ ಇಲ್ಲದೆ ಇರೋರಿಗೆ ಅಂತ.
ಸ್ವಂತ ಮನೆ ಕಟ್ಟುವಂಥ ಶಕ್ತಿ ಇರೋನು, ಈಗ ಸರ್ಕಾರ ಮನೆ ಕಾತಿರೋರೇ ಬೇರೆ, ಸ್ವಂತ ಮನೆ ಕಟ್ಟೋರೇ ಬೇರೆ. ಸ್ವಂತ ಕಟ್ಟೋರ್ಗೆ ಇವತ್ತು ಎಷ್ಟು ಕಡಿಮೆ ಅಂದರೂ 5-10 ಲಕ್ಷ ರೂಪಾಯಿ, ಅದು ಬಹಳ ಕಡಿಮೆ ಖರ್ಚು ಅಂತದ್ದು. 5 ಲಕ್ಷ ಇನ್ವೆಸ್ಟ್ ಮಾಡೋರು ಅವ್ರು ಆರ್ಥಿಕವಾಗಿ ಚೆನ್ನಾಗಿರ್ತಾರೆ. ಈ ಕಾರ್ಡ್ ಯಾರಿಗೆ? ಯಾರಿಗೆ ಕೂಲಿ ಕಾರ್ಮಿಕರಿದ್ದಾರೆ, ಯಾರು ಭೂರಹಿತರಿದ್ದಾರೆ, ಯಾರಿಗೇನೂ ಅನುಕೂಲ ಇರೋದಿಲ್ಲ, ಅಂಥವರಿಗೆ ಆ ಅವಕಾಶಗಳನ್ನು ಮಾಡಿರುವಂಥದ್ದು. ಗೈಡ್ಲೈನ್ಸ್ ಕ್ಲಿಯರಾಗಿ ಮಾಡಿದ್ದೀವಿ. ಸ್ವಂತ.